ಅದ್ಯಾವ ಜನ್ಮ ಜನ್ಮಾಂತರದ ಪುಣ್ಯದ ಫಲವು ತಾಯಿ ಭಾರತಿಯ ಮಡಿಲಲ್ಲಿ ನಮ್ಮ ಜನನವಾಯಿತು. ಉಸಿರಾಗಿ, ಛಲವಾಗಿ, ಆಶ್ರಯವಾಗಿ, ವಾತ್ಸಲ್ಯವಾಗಿ, ಕಾರುಣ್ಯವಾಗಿ ಕಾಯುವ ಕಾಮಧೇನುವಿನಂತೆ ಕಲ್ಪವೃಕ್ಷವಾಯಿತು ಈ ನೆಲ ನಮಗೆ. ರಾಮಕೃಷ್ಣರು ಮೆಟ್ಟಿದ ಮಣ್ಣಿದು, ಕನಕ ಪುರಂದರರು ಹಾಡಿದ ನಾಡಿದು, ಗಾಂಧಿ, ಬಸವ, ಬುದ್ಧ, ಭಗತರ ಕರ್ಮಭೂಮಿ ಇದು. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ವಿವಿಧತೆಯಲ್ಲಿ ಏಕತೆ, ಭಾವನೆಗಳಲ್ಲಿ ಸಾಮ್ಯತೆ, ಆಚರಣೆಗಳಲ್ಲಿ ಅದೇ ತನ್ಮಯತೆ, ಇದುವೇ ನಮ್ಮ ದೇಶದ ಸುಂದರತೆ. ಓ ತಾಯಿ ಭಾರತಿಯೇ, ನಿನ್ನ ಮೇಲೆ ಪಾದಸ್ಪರ್ಶ ಮಾಡುವೆ ನಿನ್ನ ಮುದ್ದು ಕಂದನಾಗಿ.